ಎಲ್ಲರಿಗೂ ನಮಸ್ಕಾರ. ನಾನು Usha Rani, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಧೋಳ, ಬಾಗಲಕೋಟೆ ಜಿಲ್ಲೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೂರನೇ ಸೆಷನಲ್ಲಿ ನಾವು ಭೂಮಿಯಲ್ಲ ಇವಳು ಈ ನಾಟಕದ ವಿಮರ್ಶೆ ನದಿಯ ಹಾದಿಯೊಳಗೆ ಇದರ ವಿಮರ್ಶೆಯನ್ನು ನಾವು ನೋಡಿದ್ವಿ. ಈಗ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಅಮೃತಮತಿ ದೊರೆ ಯಶೋಧರನಲ್ಲಿ ಕಾಣಲಾಗದ ದೈಹಿಕ ಮಾನಸಿಕ ಭೋಗವನ್ನು ಅಷ್ಟಾವಂಕ ಬದಗನಲ್ಲಿ ಕಂಡು ಪೂರ್ಣತೆ ಪಡೆಯುತ್ತಾಳೆ. ನೋಡಿ, ನಾನೀಗಾಗಲೇ ಹಿಂದಿನ ಸೆಷನಲ್ಲಿ ನಿಮ್ಗೆ ಹೇಳಿದ್ದೆ, ಅಮೃತಮತಿ ರಾಣಿ, ಅವಳಿಗೆ ಎಲ್ಲ ಸಕಲ ವೈಭೋಗಗಳು ಕೂಡ ಅವಳಿಗೆ ಅರಮನೆಯಲ್ಲಿ ಸಿಗ್ತಾ ಇರುತ್ತೆ. ಯಶೋಧರ ಗಂಡ, ಅವನು ರಾಜ, ಅವನಿಂದ ಸಿಗಲಾರದಂತಹ ದೈಹಿಕ ಮಾನಸಿಕ ಸುಖ ಏನಿದೆ ಅದು ಅಷ್ಟಾವಂಕನಲ್ಲಿ ಸಿಗ್ತಾ ಇದೆ. ಅದರಿಂದ ಅವಳು ಸಂತೋಷವಾಗಿದ್ದಾಳೆ, ಖುಷಿಯಾಗಿದ್ದಾಳೆ. ಇದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನೋದನ್ನು ನಾವಿಲ್ಲಿ ವಿವೇಚನೆಗೆ ಒಳಪಡಿಸ್ಬೇಕಾಗಿದೆ. ನೋಡಿ, ಇದು ಭೂಮಿಯಲ್ಲ ಇವಳು ಅನ್ನೋ ನಾಟಕ ಏನಿದೆ ಇದರಲ್ಲಿ ಕೂಡ ಅಮೃತಮತಿ ಏನಿದ್ದಾಳೆ ರಾಣಿ, ಇವಳು ಒಂದು ಮುಖ್ಯ ಪಾತ್ರ ಬರ್ತಾಳೆ. ಇವಳು ಒಂದು ನಾವು ಗಮನಿಸಬೇಕು, ಕೇವಲ ಇದು ಲೈಂಗಿಕ ಮೋಹಕ್ಕೆ ಅವಳು ಒಳಗಾಗಿಲ್ಲ. ನಾವು ಪ್ರಾರಂಭದಲ್ಲಿ ನೋಡಿದ್ವಿ, ಅವಳು ಏನು ಮಾಡ್ತಾಳೆ, ಕೇವಲ ಹಾಡನ್ನು ಕೇಳಿ ಅವಳಿಗೆ ಇಷ್ಟ ಆಗ್ಬಿಡ್ತಾನೆ ಅವನು ಅಷ್ಟಾವಂಕ. ಬರೀ ಆ ಹಾಡಷ್ಟೇ ಕೇಳಿರ್ತಾಳೆ ಅವಳು, ಅವನಿನ್ನ ನೋಡಿರೋದಿಲ್ಲ. ಅವಳು ತನ್ನ ಸೇವಕಿಯನ್ನು ಕಳಿಸ್ತಾಳೆ, ಹೋಗಿ ನೋಡ್ಕೊಂಡು ಬಾ, ಯಾರು ಹಾಡ್ತಾ ಇದ್ದಾರೆ ಅಂತ ಹೇಳಿ. ಆ ಹಾಡು ಹಾಡ್ತಾ ಇರುವಂತಹ ವ್ಯಕ್ತಿ ಕುರೂಪಿ ವಿಕಾರವಾಗಿದ್ದಾನೆ ಅಂತ ಹೇಳಿ ಸೇವಕಿ ಹೇಳಿದ ನಂತರ ಅವಳು ಗೊತ್ತಾಗುತ್ತೆ. ಆದರೆ ಅವಳು ಇಷ್ಟಪಟ್ಟಿದ್ದೇನಂತಂದರೆ ಆ ಮೋಹಕ್ಕೆ ಒಳಗಾಗಿದ್ದು ಆ ಅಷ್ಟಾವಂಕನ ಧ್ವನಿಗೆ, ಆ ರಾಗಕ್ಕೆ, ಅವನು ಹಾಡಿದ ರೀತಿ ಏನಿದೆಯಲ್ಲ ಅದರಿಂದ ಅವಳು ಸೋತೋಗ್ತಾಳೆ. ಆದರೆ ಅವನನ್ನು ನೋಡಿದ ಮೇಲೂ ಕೂಡ ಅವಳು ಅಸಹ್ಯ ಪಟ್ಕೊಳ್ಳಲ್ಲ. ಯಾಕೆ ಅಂತಂದರೆ ಅವಳಿಗೆ ಇಷ್ಟ ಆಗಿರೋದೇನಂತಂದರೆ ಅವನ ಹಾಡು. ಹಾಗಾಗಿ ಅವಳಿಗೆ ಆ ಹಾಡು ಅವಳಿಗೆ ಮನಸ್ಸಿಗೆ ಒಂದು ರೀತಿ ಖುಷಿ ಕೊಟ್ಟಿದೆ. ಹಾಗಾಗಿ ನಾವು ಇಲ್ಲಿ ಒಂದು ಗಮನಿಸಬೇಕು, ಅಮೃತಮತಿ ಏನಿದ್ದಾಳೆ ಅವಳು ಕೇವಲ ದೇಹದ ಸುಖಕ್ಕೋಸ್ಕರ ಅವಳು ಅಷ್ಟಾವಂಕನನ್ನು ಇಷ್ಟಪಟ್ಟಿಲ್ಲ. ಇದು ಲೈಂಗಿಕ ಮೋಹ ಅಲ್ಲ, ದೇಹ ಅಷ್ಟೇ ಅಲ್ಲ, ಅವಳ ಆತ್ಮ ಆದ ಆನಂದಕ್ಕಾಗಿ ಅವಳು ಹಂಬಲ ಪಡ್ತಿದ್ದಾಳೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಹಾಗಾಗಿ ಇಲ್ಲಿ ಅಮೃತಮತಿ ಏನಿದ್ದಾಳೆ, ಇದು ಅವಳು ದೇಹ ಹಾಗೆ ಅಂತರಂಗ ಆತ್ಮದ ಆನಂದಕ್ಕಾಗಿ ಅವಳು ಅವಳ ಹಂಬಲವನ್ನು ಪಡ್ತಿದ್ದಾಳೆ ಅನ್ನೋದನ್ನು ನಾವಿಲ್ಲಿ ವಿಮರ್ಶೆಗೆ ಒಳಪಡಿಸಿದ್ದಾರೆ. ಇನ್ನು ರಾಜ ಏನಿದ್ದಾನೆ ಯಶೋಧರ, ಅವನು ಆ ಅಮೃತಮತಿಯ ದೇಹಕ್ಕಷ್ಟೇ ಒಡೆಯ. ಅದೇ ಮನಸ್ಸೇನಿದೆ, ಅಮೃತಮತಿಯ ಮನಸ್ಸೇನಿದೆ ಅದು ಅಷ್ಟಾವಂಕನಲ್ಲಿ ನೆಲೆಯಾಗಿದೆ. ಹಾಗಾಗಿ ಆತ್ಮದ ಒಡೆಯ ಏನಿದ್ದಾನೆ ಅದು ಅಷ್ಟಾವಂಕ, ಯಶೋಧರ ಅಲ್ಲ. ಈ ಅರಮನೆಯ ಸೇವಕ ಬದಗ ವಿಕೃತ ವದನ ಹೊಂದಿದ್ದರೂ ತನ್ನ ಸುಮಧುರವಾದ ಗಾನಸುದೆಯಿಂದ ಅವಳ ಹೃದಯ ತಣಿಸಿ ದೇಹದ ಒಡೆಯನೂ ಆಗುತ್ತಾನೆ.
ನೋಡಿ, ಇಲ್ಲಿ ಅಮೃತಮತಿಯ ಮನಸ್ಸನ್ನು ಸೆಳೆದಂತಹ ಈ ಅಷ್ಟಾವಂಕ ಏನಿದ್ದಾನೆ ಮಾವುತ, ಅವನು ವಿಕಾರವಾಗಿದ್ದರೂ ಸಹ, ಅವನು ಕುರೂಪಿಯಾಗಿದ್ದರೂ ಸಹ, ಅವನು ಸುಮಧುರವಾದ ಹಾಡಿನಿಂದ ಆ ಅಮೃತಮತಿಯ ಹೃದಯವನ್ನು ಅವನು ತಣಿಸಿ ಅದರ ಜೊತೆಗೆ ಅವನು ಆಕೆಯ ದೇಹದ ಒಡೆಯ ಕೂಡ ಆಗ್ತಾನೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಈ ಭೂಮಿಯಲ್ಲ ಇವಳು ಏನು ನಾಟಕ ಇದೆಯಲ್ಲ, ಇದು ಕತ್ತಲೆಯ ಹಿನ್ನೆಲೆಯಲ್ಲಿ ಕಳೆಗಟ್ಟುತ್ತದೆ. ಅಂದರೆ ಆ ನಾಟಕ ಏನಿದೆ ಅದು ಸ್ಟೇಜ್ ಮೇಲೆ ಬಂದಾಗ ನಾವು ಗಮನಿಸಬೇಕಾಗತ್ತೆ, ಅದು ಒಂದು ಕತ್ತಲೆಯಲ್ಲಿ ನಡೆಯುತ್ತೆ. ಕತ್ತಲೆ ಅನ್ನೋದನ್ನು ನಾವು ಗಮನಿಸಬೇಕು. ಅದು ಒಂದು ರೂಪಕ, ಅಂದರೆ ಅದು ಯಾವುದನ್ನು ಸಂಕೇತಿಸುತ್ತೆ ಅಂದರೆ ಮುಂದೆ ಏನೋ ದುರಂತ ಆಗ್ಬೋದು ಅನ್ನೋದರ ಸಂಕೇತ ಅದು. ಆ ಕತ್ತಲೆಯನ್ನು ನಾವು ರೂಪಕವಾಗಿ ನೋಡಬಹುದು. ಹಾಗೆ ಆ ನಾಟಕದ ನಾಯಕಿ ರಾಣಿ ಏನಿದ್ದಾಳೆಲ್ಲ, ಅವಳು ಪ್ರಮುಖವಾದ ಪಾತ್ರವಾಗಿ ಅವಳು ಜೀವನದಿಯಂತೆ ರಂಗದ ತುಂಬ ಭೋರ್ಗರೆದು ಹರಿದಿದ್ದಾಳೆ. ನೋಡಿ, ಇಲ್ಲಿ ಈ ವಿಮರ್ಶೆಯ ಶೀರ್ಷಿಕೆ ಏನಿದೆ, ನದಿಯ ಹಾದಿಯೊಳಗೆ ಅಂತ ಇದೆ. ನದಿ ಅಂದರೆ ಇಲ್ಲಿ ಈ ಒಂದು ನಾಟಕದಲ್ಲಿ ಹೆಣ್ಣು ಅಂದರೆ ಅಮೃತಮತಿಯನ್ನು ಮಹಾನದಿಗೆ ಹೋಲಿಕೆ ಮಾಡಿದ್ದಾರೆ. ಮಹಾನದಿ ಯಾಕೆ ಅನ್ನೋದನ್ನು ಮುಂದೆ ಬಂದಾಗ ಹೇಳ್ತೀನಿ. ಅಲ್ಲೊಂದು ಪಾತ್ರ ಸಂಭಾಷಣೆ ಮಾಡುತ್ತೆ, ಆಗ ಹೇಳ್ತೀನಿ. ನೋಡಿ, ಇಲ್ಲಿ HL ಪುಷ್ಪರವರು ಅಮೃತಮತಿ ಸ್ತ್ರೀ ಮುಕ್ತಿ ಆಂದೋಲನದ ವ್ಯಕ್ತಿನಿಷ್ಠ ಅಭಿಪ್ರಾಯಕ್ಕೆ ಪಕ್ಕಾದ ನಾಯಕಿಯಾಗಿದ್ದಾಳೆ. ಪುರುಷ ಪ್ರಧಾನ ಸಮಾಜದ ಕಟ್ಟಳೆಗಳನ್ನು ಧಿಕ್ಕರಿಸುವ ದಟ್ಟ ಕಾಮನೆಗಳ ಪಾತ್ರವಾಗಿದ್ದಾಳೆ. ಈ ಅಮೃತಮತಿ ಪಾತ್ರ ಏನಿದೆ, ನಾವು ಈಗ ಅನ್ವಯಿಸಿಕೊಂಡಾಗ, ಅಂದರೆ ಈಗ ಪ್ರಸ್ತುತ ಸಮಾಜ ಏನಿದೆಯಲ್ಲ, ನಾವು ಈಗ ಇದನ್ನು ಅನ್ವಯಿಸಿಕೊಂಡಾಗ ನೀವು ಗಮನಿಸಬೇಕು. ನೋಡಿ, ಕೆಲವು ಸಲ ಏನಾಗುತ್ತೆ ಅಂದರೆ ತಂದೆ ತಾಯಿ ತಮ್ಮ ಮಗಳು ಮದುವೆ ಮಾಡಿಕೊಡುವಾಗ, ಮಗಳಿಗೆ ಮದುವೆ ಮಾಡಿಕೊಡುವಾಗ ಅವಳಿಗೆ ನಿಜವಾಗಿಯೂ ಈ ಮದುವೆ ಇಷ್ಟ ಇದೆಯೋ ಇಲ್ವೋ ಅಂತ ಹೇಳಿ ಕೇಳೋದಿಲ್ಲ. ಅವಳ ಒಪ್ಪಿಗೆಯನ್ನು ಕೆಲವು ಸಲ ಕೇಳೋದಿಲ್ಲ. ಎಲ್ಲ ತಂದೆ ತಾಯಿ ಹೀಗೆ ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ, ಆದರೆ ಕೆಲವು ಸಲ ಏನಾಗ್ಬಿಡುತ್ತೆ ಅಂದರೆ ಮಕ್ಕಳಿಗೆ ನೋಡಬೇಕು, ಅವ್ರಿಗೆ ಅವರ ಇಷ್ಟ ಕಷ್ಟಗಳನ್ನು ಕೇಳಬೇಕಾಗತ್ತೆ. ಅಕಸ್ಮಾತಾಗಿ ಮಗಳಿಗೆ ಈ ಮದುವೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಕೆಲವು ಸಲ ಒತ್ತಾಯಪೂರ್ವಕವಾಗಿ ಮದುವೆಯನ್ನು ಮಾಡಿಬಿಡ್ತಾರೆ. ಆದರೆ ಅವಳಿಗೆ ಇಷ್ಟ ಆಗದೆ ಇರ್ಬೋದು ಗಂಡನ ಜೊತೆ ಬದುಕೋದಕ್ಕೆ. ಹಾಗಾಗಿ ಅವಳು ಬೇರೆ ಬೇರೆ ನಿರ್ಧಾರಗಳನ್ನು ತಗೊಳ್ತಾಳೆ. ಅಂದರೆ ಒಂದು ಮನೆ ಬಿಟ್ಟು ಹೋಗೋದು ಅಥವಾ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಈ ರೀತಿ ನಡೆಯುತ್ತೆ. ಹಾಗಾಗಿ ಈ ಒಂದು ಕತೆ ಏನು ಯಶೋಧರ ಚರಿತೆಯಲ್ಲಿ ಬರುವಂತಹ ಪಾತ್ರ ಏನಿದೆ ಅಮೃತಮತಿ, ಇವಳು ಅಂದರೆ ಆ ಸಮಾಜದ ಕಟ್ಟಳೆಗಳೇನಿರುತ್ತೆ ನೋಡಿ. ಸಮಾಜದ ಕಟ್ಟಳೆ ಅಂತಂದರೆ ಒಂದು ಹೆಣ್ಣು ತನ್ನ ಗಂಡನ ಜೊತೆ ಬದುಕಲೇಬೇಕು, ಇಷ್ಟ ಇದೆಯೋ ಇಲ್ವೋ, ಸಮಾಜದ ಕಟ್ಟಳೆ ಅಂದರೆ ಹಾಗೆ, ಅವಳು ಕಷ್ಟನೋ ಸುಖನೋ ಗಂಡನ ಜೊತೆ ಬದುಕಬೇಕು ಅನ್ನೋದೇ ಒಂದು ಸಮಾಜದ ಕಟ್ಟಳೆ. ಹಾಗೆ ಅದನ್ನು ಧಿಕ್ಕರಿಸಿ, ಅಂದರೆ ಧಿಕ್ಕರಿಸಿ ತನಗೆ ಏನಿಷ್ಟ ಅದ್ರ ಪ್ರಕಾರ ನಡ್ಕೊಳ್ಳೋಕ್ಕೊಳಗೆ ಅವಕಾಶಗಳು ತುಂಬ ಕಡಿಮೆ, ಇರೋದೇ ಇಲ್ಲ. ಆದರೆ ಇಲ್ಲಿ ಅಮೃತಮತಿ ಏನು ಮಾಡಿದಾಳೆ ಅಂದರೆ ಆ ಸಮಾಜದ ಕಟ್ಟೆಗಳನ್ನು ಅವಳು ಧಿಕ್ಕರಿಸಿ ಅವಳು ತನ್ನ ಮನಸ್ಸಿಗೆ ಏನು ಆಸೆ ಅನಿಸುತ್ತೆ, ಇಷ್ಟ ಅನಿಸುತ್ತೆ ಅದನ್ನು ಮಾಡಿದಾಳೆ ಅವಳು. ಹಾಗಾಗಿ ಇದು ಎಷ್ಟು ಮಟ್ಟಿಗೆ ಸರಿ ಅಂತಂದರೆ, ಅವಳು ಈಗ ಯಶೋಧರನಿಂದ ಅವಳಿಗೆ ಸಕಲ ಸುಖ ಸಿಕ್ಕಿಲ್ಲ. ಅವಳಿಗೇನಾಗಿದೆ, ದೈಹಿಕವಾಗಿ ಇಲ್ಲಿ ಅವಳು ಕೇವಲ ಅಷ್ಟೇ ಸುಖ ಅಲ್ಲ, ಅವಳಿಗೆ ಮಾನಸಿಕವಾಗಿ ಆತ್ಮದ ಅಂತರಂಗದ ಒಂದು ಸಂತೋಷ ಏನಿದೆ ಅದು ಆ ಮಾವುತನಿಂದ ಸಿಗ್ತಾ ಇರುವಾಗ ಅವಳು ಯಾಕೆ ಅದನ್ನು ಪಡ್ಕೋಬೇಕು, ಯಾವ ರೀತಿ ಪಡ್ಕೋಬೇಕು ಅಂತ ಹೇಳಿ ಅವಳು ಯೋಚನೆ ಮಾಡಿ ಅವಳು ಏನು ಮಾಡಿದಾಳೆ, ಸಮಾಜದ ಕಟ್ಟಳೆಯನ್ನು ಅವಳು ಧಿಕ್ಕಾರ ಮಾಡಿ ಹೋಗಿದ್ದಾಳೆ. ಹಾಗಾಗಿ ಒಬ್ಬ ರಾಜನ ಹೆಂಡತಿಯಾಗಿ, ರಾಣಿಯಾಗಿ ಅವಳು ಒಂದು ಲೋಕಕ್ಕೆ ಮಾದರಿಯಾಗಿ ನಿಲ್ಲಬೇಕಿತ್ತು. ಆದರೆ ಅವಳು ಏನು ಮಾಡಿದಾಳೆ, ಆ ಕಟ್ಟಳೆಗಳನ್ನು ಧಿಕ್ಕರಿಸಿ ಅವಳು ಮಾವುತನ ಸಂಘವನ್ನು ಮಾಡಿದಾಳೆ. ಹಾಗಾಗಿ ಇದು ಒಂದು ರೀತಿ ಏನಂತಂದರೆ, ಪುರುಷ ಪ್ರಧಾನ ಸಮಾಜದಲ್ಲಿ ಒಂದು ಹೆಣ್ಣು ಯಾವ ರೀತಿ ಬದುಕಬೇಕು ಅಂದರೆ ಧಿಕ್ಕರಿಸಿ ನಡಿಬೇಕು ಅನ್ನೋ ಒಂದು ನಡೆ ಆಗಿದೆ ಅಂತ ಹೇಳಿ ಇಲ್ಲಿ ವಿಮರ್ಶೆಯನ್ನು ಮಾಡಿದ್ದಾರೆ. ಹಾಗಾಗಿ ಆಧುನಿಕ ಸಮಾಜದ ಸಂಸಾರಗಳು ಬದುಕು ಅಪೂರ್ಣತೆಯಿಂದ ನರಳುವ ಸಂಕಟಗಳಿಗೆ ಕಾರಣಗಳನ್ನು ಹುಡುಕುವ ಜಿಜ್ಞಾಸೆಗೆ ಹಚ್ಚುತ್ತದೆ. ಮುಚ್ಚುಮರೆ ಇಲ್ಲದೆ ಜೀವನವನ್ನು ಸ್ವೀಕರಿಸಲು ಆತುರಳಾಗಿರುವ ಅಮೃತಮತಿ ಆಧುನಿಕ ಕಾಲದ ಬದುಕಿನ ಜಟಿಲತೆಗಳಿಗೆ ರೂಪಕವಾಗುತ್ತಾಳೆ. ನೋಡಿ, ಏನಂದರೆ ನಾವು ಇತ್ತೀಚಿನ ಸಮಾಜದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಕೆಲವು ಸಲ ಏನಾಗ್ಬಿಡುತ್ತೆ ಅಂದರೆ, ಗಂಡ ಹೆಂಡತಿ ಅಂದರೆ ಮದುವೆ ಆಗಿದ್ದು ಸಹ ಒಟ್ಟಿಗೆ ಬದುಕೋದಕ್ಕೆ ಅವರಿಗೆ ಇಷ್ಟ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಸಾಯೋವರೆಗೂ ಕೂಡ ಅದೇ ರೀತಿ ಜೊತೆಯಾಗಿ ಬದುಕೋದಕ್ಕೆ ಆಗುತ್ತಾ? ಅಂಥ ಸಂದರ್ಭದಲ್ಲಿ ಈ ಹೆಣ್ಣು ಯಾವ ರೀತಿಯ ನಿರ್ಧಾರ ತಗೋಬೋದು ಅನ್ನೋದಕ್ಕೆ ಈ ಅಮೃತಮತಿ ಏನಿದ್ದಾಳೆ ಒಂದು ರೂಪಕವಾಗಿ ನಿಲ್ತಾಳೆ ಅನ್ನೋದು ಒಂದು ವಿಮರ್ಶೆಯಾಗಿದೆ. ಇನ್ನು ಈ ನಾಟಕದಲ್ಲಿ ಬರುವಂತಹ ಪಾತ್ರಗಳ ಕುರಿತು ಇಲ್ಲಿ ವಿಮರ್ಶೆಯನ್ನು ಮಾಡಿದ್ದಾರೆ. ಅಮೃತಮತಿಯ ಆತ್ಮಗತದಂತೆ ಕೊಳೆಗೇರಿಯ ತಿಪ್ಪಜ್ಜಿ, ದಿನನಿತ್ಯದ ಬದುಕಿಗೆ ಮೈಯ ವ್ಯಾಪಾರಕ್ಕೆ ಇಳಿದಿರುವ ಗಣಿಕೆಯರು ಆಧುನಿಕ ಬೆಲೆವೆಣ್ಣುಗಳನ್ನು ನೆನಪಿಸುತ್ತಾರೆ. ಬದುಕಲೇಬೇಕೆಂಬ ಜೀವನ ಸಿದ್ಧಾಂತಕ್ಕೆ ಕಟ್ಟು ಬಿದ್ದವರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಮೃತಮತಿ ಪಾತ್ರ ಗಮನಿಸಿದರೆ ಸಿಕ್ಕ ಸಿಕ್ಕವರಿಗೆಲ್ಲ ಸೆರಗು ಹಾಸುವ ಗಣಿಕೆಯ ವ್ಯಭಿಚಾರ ಭಾವದವಳಲ್ಲ. ನೋಡಿ, ಈ ನಾಟಕದಲ್ಲಿ ವೇಶ್ಯೆಯರ ಪಾತ್ರ ಕೂಡ ಬರುತ್ತೆ. ಆದರೆ ನಾವಿಲ್ಲಿ ಗಮನಿಸಬೇಕು, ಅಮೃತಮತಿ ವೇಶ್ಯೆ ಅಲ್ಲ. ಅವಳು ಕೇವಲ ಮಾವುತನನ್ನು ಮಾತ್ರ ಇಷ್ಟಪಟ್ಟಿದ್ದಾಳೆ, ಬೇರೆ ಬೇರೆ ಗಂಡಸರನ್ನ ಹಿಂದೆ ಹೋಗಿಲ್ಲ ಅವಳು. ಯಾಕೆ ಮಾವುತ ಇಷ್ಟ ಆಗಿದ್ದಾನೆ, ಯಾಕೆ ಅವಳು ಅವನ ಮೋಹಕ್ಕೆ ಒಳಗಾಗಿದ್ದಾಳೆ ಅನ್ನೋದು ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಅವನ ಸುಮಧುರವಾದ ಗಾನ ಸುದೆ ಏನಿದೆ ಅದರಿಂದ ಅಮೃತಮತಿ ಮೋಹಕ್ಕೆ ಒಳಗಾಗಿದ್ದಾಳೆ. ಅವಳು ಸಿಕ್ಕ ಸಿಕ್ಕ ಗಂಡಸರ ಹಿಂದೆ ಹೋಗಿಲ್ಲ ಅವಳು. ಹಾಗಾಗಿ ಅವಳು ವೇಶ್ಯ ಅಲ್ಲ ಇಲ್ಲಿ. ಇದು ಒಂದು ನಾಟಕದಲ್ಲಿ ಬರುವಂತಹ ಒಂದು ಪಾತ್ರ ಅಷ್ಟೇ. ಇನ್ನು ಈ ಸಂಭಾಷಣೆ, ಈ ನಾಟಕದಲ್ಲಿ ಬರುವಂಥ ಸಂಭಾಷಣೆ ಏನು, ಒಬ್ಬ ಅಜ್ಜಿ ಹೇಳ್ತಾಳೆ ಇಲ್ಲಿ. ಅಜ್ಜಿ ಹೇಳುವಂಥ ಸಂಭಾಷಣೆ ಇದು.
ಲೋಕದಲ್ಲಿ ಹೆಣ್ಣು ಯಾಕೆ ಜಾರಾಳ ಸ್ವಾಮಿ? ಆಕಿಗೆ ಗಂಡನ ಜತಿ ಜೀವನ ನದಿ ಸಳಸಳ ಹರಿದ ಹಂಗ ಸಾಗಬೇಕು. ಎಲ್ಲಾದರೂ ಒಂದೀಟು ಅಡೆತಡೆಯಾದರೆ ಆಕಿ ಕೊಳ್ಳು ನಾರಾಳ. ಹೆಣ್ಣು ಒಂದು ನದಿ ಇದ್ದಂಗ, ಆಕಿಗೆ ತೇಲ್ಸಾದು ಗೊತ್ತು, ಮುಳುಗ್ಸಾದು ಗೊತ್ತು. ಆಕಿ ನದಿ ಸ್ವಾಮಿ, ಮಹಾನದಿ ಆಕಿ. ನೋಡಿ, ನಾನು ಈ ಹಿಂದೆ ಹೇಳಿದ್ದೆ, ನದಿಯ ಹಾದಿಯೊಳಗೆ ಅನ್ನುವಂಥ ಶೀರ್ಷಿಕೆಯನ್ನು ಈ ನಾಟಕದ ವಿಮರ್ಶೆ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಹೆಣ್ಣು ಮಹಾನದಿ ಇದ್ದ ಹಾಗೆ. ನದಿ ಏನಂತಂದರೆ ಒಂದೇ ಕಡೆ ನಿಲ್ಲೋದಿಲ್ಲ, ಹರಿತಾ ಇರಬೇಕು. ಹಾಗೆ ನದಿಗೆ ಮುಳುಗ್ಸೋದು ಗೊತ್ತು, ತೇಲ್ಸೋದು ಗೊತ್ತು. ನಿಮಗೆ ಗೊತ್ತಿರಬಹುದು, ನದಿಯಲ್ಲಿ ಮುಳುಗಿ ಎಷ್ಟೋ ಜನ ಸತ್ತಿದ್ದಾರೆ. ಹಾಗೆ ಮಹಾನದಿ ಏನಿದೆ ಅದು ಜಳಜಳ ಅಂತ ಹರಿತಾ ಇರಬೇಕು. ಇಲ್ಲ ಅಂತಂದರೆ ನಿಂತ ನೀರಾದರೆ ಅದು ಪಾಚಿ ಕಟ್ಟುತ್ತೆ, ಕೊಚ್ಚೆ ಆಗಿಬಿಡುತ್ತೆ. ಹಾಗೆ ಹೆಣ್ಮಗು ಕೂಡ ಇಲ್ಲಿ ಹೆಣ್ಣು ಅಂದರೆ ಇಲ್ಲಿ ಅಮೃತಮತಿ ಕೂಡ ಮಹಾನದಿ ಇದ್ದ ಹಾಗೆ ಹರಿತಾನೇ ಇರಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವಿಮರ್ಶೆಯನ್ನು ಮಾಡಿದ್ದಾರೆ. ಹಾಗಾಗಿ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದುವರೆಗೂ ಕೂಡ ನಾವು ಒಟ್ಟು ಇದು 4 ಸೆಷನ್ ಸೇರಿ ಈ ಭೂಮಿಯಲ್ಲ ಇವಳು ಅನ್ನುವಂತಹ ನಾಟಕದ ಲೇಖಕರ ಪರಿಚಯ ಮಾಡಿಕೊಂಡ್ವಿ. ಹಾಗೆ ಆ ನಾಟಕವನ್ನು ರಂಗರೂಪಕ್ಕೆ ಇಳಿಸಿದಂತಹ ಸಿ ಬಸವಲಿಂಗಯ್ಯರವರ ಪರಿಚಯ ಮಾಡಿಕೊಂಡ್ವಿ. ಹಾಗೆ ಜನ್ನನ ಯಶೋಧರ ಒಂದು ಚರಿತೆ ಕಥೆ ಏನಿದೆ ಅದರ ಸಾರಾಂಶ ತಿಳ್ಕೊಂಡ್ವಿ. ನದಿಯ ಹಾದಿಯೊಳಗೆ ಈ ಒಂದು ಶೀರ್ಷಿಕೆಯಿಂದ ಇರುವಂತಹ ವಿಮರ್ಶೆ, ಭೂಮಿಯಲ್ಲ ಇವಳು ನಾಟಕದ ವಿಮರ್ಶೆಯನ್ನು ನಾವು ಈಗ ನೋಡಿದ್ವಿ. ಹಾಗಾಗಿ ಒಟ್ಟು 4 ಸೆಷನ್ನು ಮುಗಿದಿದೆ. ಈ ಪಾಠದ ಜೊತೆಗೆ ನಿಮಗೆ ಏನಂತಂದರೆ ಪ್ರಬಂಧ ಮಾದರಿ ಪ್ರಶ್ನೆ ಬರ್ಬೋದು. ನಿಮಗೆ ಈ ನದಿಯ ಹಾದಿಯೊಳಗೆ ವಿಮರ್ಶೆ ಏನಿದೆ ಅದರ ಕುರಿತು ಬರೀರಿ ಅಂತ ಹೇಳಿ ಬರ್ಬೋದು. ಹಾಗೆ ನಿಮಗೆ ಟಿಪ್ಪಣಿ, ಲೇಖಕರ ಪರಿಚಯ ಕೇಳ್ಬೋದು ನಿಮಗೆ ಟಿಪ್ಪಣಿಗೆ. ಹಾಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇದು ಕೂಡ ನಿಮಗೆ ಕೇಳ್ಬೋದು. ಇದನ್ನು ನಾನು MCQನಲ್ಲಿ ಹಾಕಿದ್ದೀನಿ, ಇದನ್ನು ನೋಡ್ಕೊಳ್ಳಿ, ಇದನ್ನು ಓದ್ಕೊಳ್ಳಿ. ಧನ್ಯವಾದಗಳು.